ಯಾವಾಗಲೂ ನೀವು ಆನೆಯನ್ನು ಹೊಡೆದ್ರೆ ಮಾತ್ರ ಸುದ್ದಿ ಆಗುವಂಥದ್ದು, ದಾರಿಯಲ್ಲಿ ಹೋಗುವಂಥ ನಾಯಿಯನ್ನು ಹೊಡೆದ್ರೆ ಯಾರು ಸುದ್ದಿ ಆಗುದಿಲ್ಲ.
ಸೂರ್ಯ ಚಂದ್ರರು ಇರುವ ತನಕ ಆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಈ ಪವಿತ್ರವಾಗಿರ್ತಕ್ಕಂಥ ಮಣ್ಣಿನಲ್ಲಿ ಇರುತ್ತೆ, ಈ ಮಣ್ಣಿನ ಗೌರವ ಕೂಡ ಇರುತ್ತೆ.
ನಿಮ್ಮ ಸಿದ್ದರಾಮಯ್ಯನವರು ಹೇಳಿದ್ದಾರೆ ಹಿಂದುತ್ವದ ಫ್ಯಾಕ್ಟರಿ ದಕ್ಷಿಣ ಕನ್ನಡ ಅಂತ. ಆ ಹಿಂದುತ್ವದ ಫ್ಯಾಕ್ಟರಿಯಲ್ಲಿ ನೀವು ಈ ರೀತಿ ಬೆಂಕಿ ಹಾಕುವ ಕೆಲಸವನ್ನ ಮಾಡಿದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನ ಬ್ಯಾನ್ ಮಾಡುವುದು ನಿಮಗೆ ಅಷ್ಟು ಸುಲಭ ಅಲ್ಲ. ಅದು ಹಗಲು ಕನಸನ್ನ ನೀವು ಕಾಣ್ತಾ ಇದ್ದೀರಿ.
ಈಗ ನಾವು ಸ್ವಲ್ಪ ನಮ್ಮ ಸಕ್ರಿಯತೆ ಕಡಿಮೆ ಇದೆ, ಇನ್ನು ನಾವು ಹೇಳ್ತೇವೆ, ನಾವು ಎದ್ದು ಪುನಃ RSS ಅನ್ನು ಬಲಪಡಿಸುವಂತ ಒಂದು ವ್ಯವಸ್ಥೆ ಖಂಡಿತ ಎಳಿತೇವೆ.
ತಪ್ಪು ಹೆಜ್ಜೆಯನ್ನು ಕಾಂಗ್ರೆಸ್ ನಾಯಕರು ಇಡ್ತಾ ಇದ್ದಾರೆ. ಅವರು ಕೂಡ ಹಿಂದೂಗಳು ಅನ್ನುವಂಥದ್ದು ನೆನಪಿನಲ್ಲಿರಲಿ.
ಇದೀಗ ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಹಿಂದೂ ಮುಖಂಡರಾದಂತಹ ಅರುಣ್ ಕುಮಾರ್ ಪುತ್ತಿಲ ಅವರಿದ್ದಾರೆ. ಸೊ ಬನ್ನಿ ಅವ್ರ ಹತ್ರ ಮಾತಾಡ್ಸೋಣ. ಎಸ್ ಸರ್, ಕೇಂದ್ರದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ RSS ban ಮಾಡ್ತೇವೆ ಅನ್ನುವಂಥ ಒಂದು ಹೇಳಿಕೆಯನ್ನ ಪ್ರಿಯಾಂಕ ಖರ್ಗೆ ಅವರು ಕೊಟ್ಟಿದ್ದಾರೆ, ಸಚಿವರಾದಂತಹ ಪ್ರಿಯಾಂಕ ಖರ್ಗೆ ಅವರು. ಸೊ ಇದರ ಒಂದು ಸ್ಟೇಟ್ಮೆಂಟ್ ಬಗ್ಗೆ ನೀವೇನು ಹೇಳ್ತೀರಾ ಸರ್?
ನೋಡಿ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಈ ವರ್ಷ 100 ವರ್ಷ ಆಗತಕ್ಕಂಥ ಸಂದರ್ಭ. 100 ವರ್ಷ ಒಂದು ಸಂಘಟನೆ ಬೆಳಿಬೇಕಾಗಿದ್ರೆ ಅದರ ಹಿಂದೆ ಯಾವ ರೀತಿಯ ತ್ಯಾಗ ಇರಬಹುದು ಅನ್ನೋದನ್ನು ನೀವು ಇವತ್ತು ಗಮನಿಸಬೇಕಾಗಿರತಕ್ಕಂಥ ಅವಶ್ಯಕತೆ ಇದೆ. ಇವತ್ತು ಗುರೂಜಿಯವರು ಹೆಡಗೇವಾರವರ ಫೋಟೋವನ್ನು ನಾವೆಲ್ಲ ಪ್ರತಿ ಮನೆಯಲ್ಲಿ ಕೂಡ ಆರಾಧಿಸತಕ್ಕಂಥ ಕೆಲಸ ಕಾರ್ಯವನ್ನು ಮಾಡ್ತಾ ಇದ್ದೇವೆ. ಕಾರಣ ಇಷ್ಟೇ, ನಮ್ಮ ಧರ್ಮ ಉಳಿಬೇಕು, ಈ ರಾಷ್ಟ್ರ ಉಳಿಬೇಕು, ನಮ್ಮ ಸಂಸ್ಕೃತಿ ಉಳಿಬೇಕು, ಇತಿಹಾಸ ಪರಂಪರೆಗಳು ಉಳಿದು ಜಗತ್ತಿಗೆ ನೇತೃತ್ವವನ್ನು ಕೊಡತಕ್ಕಂಥ ಶಕ್ತಿ ದೇಶಕ್ಕೆ ಬರಬೇಕು ಮತ್ತು ಆ ಭಾರತ ಮಾತೆಗೆ ವಿಶ್ವ ಗೌರವ ಕೊಡತಕ್ಕಂಥ ಕೆಲಸ ಕಾರ್ಯಗಳು ಆಗಬೇಕು ಅನ್ನುವಂಥ ಯೋಚನೆಯಡಿಯಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಕೆಲಸವನ್ನು ಮಾಡಿರ್ತಕ್ಕಂಥ ಪರಿಣಾಮ ಇವತ್ತು ಇಡೀ ಹಿಂದೂ ಸಮಾಜ ಗೌರವದಿಂದ ಬದುಕತಕ್ಕಂಥ ವಾತಾವರಣ ನಿರ್ಮಾಣ ಆಗಿದೆ. ಇವತ್ತು ವಂಶ ಪಾರಂಪರ್ಯದ ಆಡಳಿತವನ್ನು ಅನುಭವಿಸಿ ಇವತ್ತು ಕೇಂದ್ರದಲ್ಲಿ ಅಧಿಕಾರ ಸಿಗದೆ ಇವತ್ತು ಪರಿತಪಿಸತಕ್ಕಂಥ ಆ ಸನ್ನಿವೇಶದಲ್ಲಿ ಮತ್ತೆ ನಮಗೆ ಅಧಿಕಾರ ಸಿಗಬೇಕು ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ಬ್ಯಾನ್ ಮಾಡ್ತಾರೆ ಅನ್ನತಕ್ಕಂಥ ಹೇಳಿಕೆಯನ್ನು ಕೊಡತಕ್ಕಂಥ ರಾಜಕಾರಣಿಗಳನ್ನು ಇವತ್ತು ನಾವೆಲ್ಲ ಕಾಣ್ತಾ ಇದ್ದೇವೆ. ಅವದನ್ನು ನಿಷೇಧ ಮಾಡುವಂಥದ್ದು ಕನಸಿನ ಮಾತು, ಅದು ಯಾವತ್ತೂ ಕೂಡ ಅಸಾಧ್ಯವಾಗಿರ್ತಕ್ಕಂಥ ಮಾತು. ಯಾವ ಸೂರ್ಯ ಚಂದ್ರರು ಇರುವ ತನಕ ಆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಈ ಪವಿತ್ರವಾಗಿರ್ತಕ್ಕಂಥ ಮಣ್ಣಿನಲ್ಲಿ ಇರುತ್ತೆ, ಈ ಮಣ್ಣಿನ ಗೌರವ ಕೂಡ ಇರುತ್ತೆ ಅನ್ನುವಂಥ ವಿಚಾರವನ್ನು ಅತ್ಯಂತ ಸ್ಪಷ್ಟವಾಗಿ ಹೇಳಿ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ, ಈ ರೀತಿಯ ಹೇಳಿಕೆಗಳನ್ನು ಮಾಡಿಕೊಂಡು ಸಮಾಜವನ್ನು ಒಡೆಯತಕ್ಕಂಥ ಪ್ರಯತ್ನವನ್ನು ಮಾಡಬೇಡಿ.
ಅವರ ಹೇಳಿಕೆ ಸರಿ ಅಂತ
ಇರ್ಬೋದು, ಒಂದು ಪಕ್ಷದವರು ಅವರ ಹಿರಿಯರು ಹೇಳಿರ್ತಕ್ಕಂಥ ವಿಚಾರವನ್ನ ಒಪ್ಪಿಕೊಳ್ಳುವಂಥದ್ದು ಸಹಜ ಪ್ರಕ್ರಿಯೆ. ಇವತ್ತು ಅಲ್ಪಸಂಖ್ಯಾತರ ಓಲೈಕೆಗೋಸ್ಕರ ಈ ರೀತಿಯ ಹೇಳಿಕೆಗಳನ್ನು ಕೊಟ್ಟು ಅವರನ್ನು ಮತ ಬ್ಯಾಂಕ್ಗಳನ್ನಾಗಿ ಉಳಿಸಿಕೊಳ್ಬೋದು ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ತಪ್ಪು ಹೆಜ್ಜೆಯನ್ನು ಕಾಂಗ್ರೆಸ್ ನಾಯಕರು ಇಡ್ತಾ ಇದ್ದಾರೆ. ಅವರು ಕೂಡ ಹಿಂದೂಗಳು ಅನ್ನುವಂಥದ್ದು ನೆನಪಿನಲ್ಲಿರಲಿ. ಹಿಂದೂ ಸಮಾಜಕ್ಕೆ ಶಕ್ತಿ ಮತ್ತು ಹಿಂದೂ ಸಮಾಜದ ಗೌರವವನ್ನು ಉಳಿಸತಕ್ಕಂಥ ಕೆಲಸ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮಾಡಿದೆ ಹೊರತು ಯಾವುದೂ ಮಾಡಿಲ್ಲ. ಅದಕ್ಕೋಸ್ಕರ 100 ವರ್ಷಗಳ ಕಾಲ ಇವತ್ತು ಸಂಘಟನೆ ಮತ್ತೆ ಮೇಲೆ ಏಳತಕ್ಕಂಥ ಆ ವ್ಯವಸ್ಥೆ 100 ವರ್ಷದ ಸಂದರ್ಭದಲ್ಲಿ ಆಗುತ್ತೆ. ಅದಕ್ಕೋಸ್ಕರ ಅವರ ಹೇಳಿಕೆಯನ್ನು ನಾನು ಅತ್ಯಂತ ಉಗ್ರವಾಗಿ ಖಂಡಿಸ್ತಾ ಇದ್ದೀನಿ.
ಎಸ್, ಇದೀಗ ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಬಿಜೆಪಿ ಪ್ರಮುಖರಾದ ಚಂದ್ರಶೇಖರ್ ರಾವ್ ಬಪ್ಪಳಿಗೆ ಅವರು ನಮ್ಮ ಜೊತೆಗಿದ್ದಾರೆ. ಸೊ ಅವ್ರ ಹತ್ರ ಮಾತಾಡ್ಸೋಣ. ಎಸ್ ಸರ್, ಕೇಂದ್ರ ಸರ್ಕಾರದಲ್ಲಿ ಅಂದ್ರೆ ಕಾಂಗ್ರೆಸ್ ಸರ್ಕಾರಕ್ಕೆ ಬಂದ್ರೆ RSS ಅನ್ನ ಬ್ಯಾನ್ ಮಾಡ್ತೇವೆ ಅನ್ನುವಂತಹ ಹೇಳಿಕೆಯನ್ನ ಸಚಿವರಾದಂತಹ ಪ್ರಿಯಾಂಕ್ ಖರ್ಗೆ ಅವರು ಕೊಟ್ಟಿದ್ದಾರೆ. ಸೊ ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ ಸರ್?
ಮೊದಲನೇದಾಗಿ ಪ್ರಿಯಾಂಕ್ ಖರ್ಗೆ ಅವರೊಂದು ಹಗಲು ಕನಸು ಕಾಣ್ತಾರೆ ಅಂತ ನಾನು ಹೇಳ್ತಾ ಇದ್ದೇನೆ. ಯಾಕಂದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂತ ಹೇಳುವಂಥದ್ದು ಕೇವಲ ಒಂದು ವಿಚಾರಕ್ಕೋಸ್ಕರ ಇರುವಂಥದ್ದಲ್ಲ, ಅದು ಒಂದು ರಾಷ್ಟ್ರೀಯ ಸಂಘಟನೆ ಆಗಿರುವಂಥದ್ದು. ಸೊ ಅದರ ಬಗ್ಗೆ ಒಂದು ಚರಿತ್ರೆಯನ್ನು ಅವರು ತಿಳ್ಕೊಳ್ಬೇಕಾಗಿತ್ತು. ಯಾಕಂದ್ರೆ ಬ್ಯಾನ್ ಮಾಡಲಿಕ್ಕೆ ಈಗ ಖರ್ಗೆ ಅವರು ಕನಸು ಕಾಣುವುದಕ್ಕೆ ನಾನು ಯಾಕೆ ಹೇಳಿದೆ ಅಂತ ಹೇಳಿದ್ರೆ, 1948ರಲ್ಲಿ ಗಾಂಧಿದ ಹತ್ಯೆ ಆಗಿತ್ತು ಈ ದೇಶದಲ್ಲಿ, ಮಹಾತ್ಮ ಗಾಂಧಿಯವರ ಹತ್ಯೆ ಆದಾಗ ಕೂಡ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನ ಅಂದಿನ ಪ್ರಧಾನಿಯಾಗಿದ್ದಂಥ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಬ್ಯಾನ್ ಮಾಡಿದ್ರು. ಆದ್ರೆ ಈ ದೇಶದಲ್ಲಿ ಕಾನೂನಿನ ಒಂದು ವ್ಯವಸ್ಥೆ ಇದೆ. ಆ ಕಾನೂನಿನ ವ್ಯವಸ್ಥೆ ಮುಖಾಂತರ ಮತ್ತೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ಬ್ಯಾನ್ ಮಾಡಿದ್ದು ತಪ್ಪು ಅಂತ ಹೇಳುವಂತದನ್ನ ಕೋರ್ಟ್ ಹೇಳಿ ಅದನ್ನ ಮತ್ತೆ ಬ್ಯಾನ್ ಅನ್ನು ತೆಗೆದಂಥದ್ದು. ಅವರ ಚರಿತ್ರೆಯನ್ನು ಸ್ವಲ್ಪ ಓದಿ ನೋಡಬೇಕು. ಅದು ಬಿಡಿ, 1948ಕ್ಕೆ ನಾವು ಹುಟ್ಟಿರ್ಲಿಕ್ಕಿಲ್ಲ, ಅವರು ಹುಟ್ಟಿರ್ಲಿಕ್ಕಿಲ್ಲ. ಆದ್ರೆ ಅದರ ನಂತರದ ಚರಿತ್ರೆ ಎಮರ್ಜೆನ್ಸಿ. ಆಮೇಲೆ 1992 ಡಿಸೆಂಬರ್ 6ಕ್ಕೆ ಈ ದೇಶದಲ್ಲಿ ಒಂದು ದೊಡ್ಡ ಘಟನೆ ನಡೆದಿತ್ತು. ಏನು ರಾಮ ಜನ್ಮಭೂಮಿ, ಇವತ್ತು ರಾಮ ಜನ್ಮ ಮಂದಿರ ಆಗಿದೆ, ಆ ಜಾಗೆಯಲ್ಲಿದ್ದಂಥ ಹಳೆ ಕಟ್ಟಡವನ್ನ ಅದನ್ನು ಧ್ವಂಸ ಮಾಡಿದಂಥ ಸಂದರ್ಭದಲ್ಲಿ ಕೂಡ ಕೇಂದ್ರದಲ್ಲಿದ್ದಂಥ ನರಸಿಂಹರಾವ್ ಸರ್ಕಾರ ಇಡೀ ದೇಶದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ಬ್ಯಾನ್ ಮಾಡಿತ್ತು. ಆ ಬ್ಯಾನ್ ಮಾಡಿದ ಸಂದರ್ಭದಲ್ಲಿ ಕೂಡ ಮತ್ತೆ ಕೋರ್ಟ್ ಹೇಳಿದ್ದು ನೀವು ಮಾಡಿದ್ದು ತಪ್ಪು ಅಂತ ಹೇಳಿ ಮತ್ತೆ ಆ ಒಂದು ಬ್ಯಾನ್ ಅನ್ನು ತೆಗೆದಿತ್ತು. ಹಾಗಾಗಿ ಖರ್ಗೆ ಅವರಿಗೆ ನಾನು ಹೇಳುವಂಥದ್ದು, ಈ ಹಗಲು ಕನಸು ಕಾಣುವುದನ್ನು ಬಿಡಿ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಇನ್ನೂ ಹೆಚ್ಚು ಹೇಳಬೇಕು ಅಂತ ಇದ್ರೆ ಅವರು ಇನ್ನು ಅವರ ಹಿರಿ ಖರ್ಗೆ ಅವರು ಇದ್ದಾರಲ್ಲ, ಅವರಲ್ಲಿ ಹೋಗಿ ಒಂದ್ಸಾರಿ ಕೇಳುವುದು ಒಳ್ಳೇದು. ವಿಡಿಯೋದಲ್ಲಿ ಇದೆ. ಇವತ್ತು 2002ಕ್ಕೆ ಬೆಂಗಳೂರಿನಲ್ಲಿ ನಡೆದಂತಹ ಸಮರಸ ಸಂಗಮದಲ್ಲಿ ಖುದ್ದು ಹಿರಿಯ ಖರ್ಗೆ ಅವರೇ ಬಂದು RSSನ ಕ್ಯಾಂಪ್ನಲ್ಲಿ ಭಾಗವಹಿಸಿದ್ದು ವಿಡಿಯೋಗಳು ಇವತ್ತು ಚಲಾವಣೆಯಲ್ಲಿದೆ. ಹಾಗಾಗಿ ಅವರು ಯಾವಾಗಲೂ ನೀವು ಆನೆಯನ್ನು ಹೊಡೆದ್ರೆ ಮಾತ್ರ ಸುದ್ದಿ ಆಗುವಂಥದ್ದು, ದಾರಿಯಲ್ಲಿ ಹೋಗುವಂಥ ನಾಯಿಯನ್ನು ಹೊಡೆದ್ರೆ ಯಾರು ಸುದ್ದಿ ಆಗುದಿಲ್ಲ. ಇವತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂದ್ರೆ ದೊಡ್ಡ ಅದು ಆನೆ ರೀತಿಯಲ್ಲಿ ಬೆಳೆದಿರುವಂಥದ್ದು. ಹಾಗೆ ಆನೆಯನ್ನು ನಾನು ಹೊಡೆದಿನ ಹೇಳುವಾಗ ಪ್ರಚಾರ ಸಿಗುತ್ತೆ. ಆ ಪ್ರಚಾರದ ಗೀಳಿಂದಾಗಿ ಅವರು ಮಾಡ್ತಾ ಇದ್ದಾರೆ ಬಿಟ್ರೆ ಇದರಲ್ಲಿ ಏನು ಅವರು ಮತ್ತೆ ಮುಂದಿನ ಬಾರಿ ಅವರು ಅಧಿಕಾರಕ್ಕೆ ಬರ್ತಾರೆ ಅಂತ ಹೇಳುವಂಥದ್ದು ಅವರದ್ದು ಕನಸು ಮಾತ್ರ. ಹಾಗಾಗಿ ಅವರ ಮಾತಿಗೆ ದೊಡ್ಡ ವಿಶೇಷವಾದಂಥ ಅರ್ಥ ಮತ್ತು ಇದನ್ನು ಕೊಡಬೇಕಾದಂಥ ಅವಶ್ಯಕತೆ ಇಲ್ಲ ಅಂತ ನನ್ನ ಭಾವನೆ.
ಓಕೆ, ಪ್ರಿಯಾಂಕ್ ಖರ್ಗೆ ಅವರ ಹೇಳಿಕೆ ಸರಿ ಅನ್ನುವಂತಹ ಹೇಳಿಕೆಯನ್ನ ಉಡುಪಿಯಲ್ಲಿ MLC Manjunath Bhandari ಅವರು ಹೇಳಿದ್ದಾರೆ. ಸೊ ಇದ್ರ ಬಗ್ಗೆ ಹೇಳೋದಾದ್ರೆ ಸರ್?
ನೋಡಿ, ಒಂದು ಪಾರ್ಟಿಯವರು, ಕಾಂಗ್ರೆಸ್ ಪಾರ್ಟಿಯವರು ಅವರ ನಾಯಕರು ಮಂತ್ರಿಗಳು ಹೇಳಿದಾಗ ಅವರಿಗೇನೋ ಕೆಲಸ ಆಗ್ಬೇಕು, ಅವರಿಂದ ಅವರು ಹೇಳಿದನ್ನು ಅವರು ಡಿಪೆಂಡ್ ಮಾಡುವಂಥ ಸ್ವಾಭಾವಿಕವಾಗಿ. ಆದ್ರೆ ಅವರನ್ನು ನೀವು ಅಂತರಾಳದಲ್ಲಿ ಹೋಗಿ ಪರ್ಸನಲ್ ಆಗಿ ಮಾತನಾಡಿ, ಅವರು ಖಂಡಿತ ಹೇಳ್ತಾರೆ ಅದು ಅವ್ರು ಹೇಳಿರೋ ತಪ್ಪು ಅಂತ ಖಂಡಿತ ಹೇಳಿ ಹೇಳ್ತಾರೆ. ನೀವು ಇವತ್ತು ಬೇಕಾದ್ರೆ ನೋಡಿ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನ ಯಾರು ಬಾಹ್ಯವಾಗಿ ದೂಷಣೆ ಮಾಡ್ತಾರೋ ಅವರ ಅಂತರಾಳದಲ್ಲಿ ಹೋಗಿ ಕೇಳಿ, ಈ ದೇಶಕ್ಕೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಬೇಕು ಅಂತಲೇ ಹೇಳುವಂಥದ್ದು. ಯಾಕಂದ್ರೆ ಭಾರತೀಯ ಜನತಾ ಪಾರ್ಟಿಯಲ್ಲಿ ಕೊಟ್ಟಂತ ಎರಡು ಜನ ಪ್ರಧಾನಮಂತ್ರಿಗಳು, ಅಟಲ್ ಬಿಹಾರಿ ವಾಜಪೇಯಿ ಅವರು ಇರ್ಬೋದು, ನರೇಂದ್ರ ಮೋದಿ ಅವರು ಇಬ್ಬರು ಕೂಡ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕರಾಗೇ ಬಂದವರು. ಹಾಗಾಗಿ ಅದನ್ನ ಅಷ್ಟು ಸುಲಭದಲ್ಲಿ ನೀವು ತಳ್ಳಿ ಹಾಕ್ಲಿಕ್ಕೆ ಆಗುದಿಲ್ಲ. ಯಾಕಂದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಹೇಳುವಂಥದ್ದು ಅದು ರಾಷ್ಟ್ರವ್ಯಾಪಿ ಇರುವಂತಹ ಸಂಘಟನೆ, ಮತ್ತು ಅದು ರಾಷ್ಟ್ರದಲ್ಲಿ ಸಮಾಜವನ್ನು ಸಂಘಟನೆ ಮಾಡುವಂಥ, ಕೇವಲ ಒಂದು ಬಾಕಿ ನಮ್ಮ ಸಂಘಟನೆಗಳಾಗಿ ಹಾಗಲ್ಲ, ಅದು ಆ ರೀತಿಯಾಗಿರುವಂಥ ಸಂಘಟನೆ. ಹಾಗಾಗಿ ಖರ್ಗೆ ಅವರಾಗ್ಲಿ ಇನ್ನೊಬ್ರು ಯಾರೇ ಹೇಳಿದ ಅದನ್ನು ಬೆಂಬಲಿಸಿದವರಿಗೆ ನಾವು ದೊಡ್ಡ ವಿಶೇಷವಾದಂಥ ಅರ್ಥ ಕೊಡುವಂಥದ್ದು ಅಗತ್ಯ ಇಲ್ಲ ಅಂತ ನನ್ನ ಭಾವನೆ.
ಎಸ್, ಇದೀಗ ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಹಿಂದೂ ಮುಖಂಡರಾದ ಮುರಳೀಕೃಷ್ಣ ಹಸಂತಡ್ಕ ಅವರು ನಮ್ಮ ಜೊತೆಗಿದ್ದಾರೆ. ಎಸ್ ಸರ್, ಕೇಂದ್ರದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ RSS ban ಮಾಡ್ತೇವೆ ಅನ್ನುವಂಥ ಒಂದು ಹೇಳಿಕೆಯನ್ನ ಸಚಿವರಾದಂತಹ ಪ್ರಿಯಾಂಕ ಖರ್ಗೆ ಅವರು ಕೊಟ್ಟಿದ್ದಾರೆ. ಸೊ ಈ ಒಂದು ಹೇಳಿಕೆ ಬಗ್ಗೆ ನಿಮ್ಮ ಒಂದು ಮಾತು ಸರ್.
ಒಂದು ಹುಚ್ಚುತನದ ಪರಮಾವಧಿಗೂ ಸಹ ಒಂದು ಲಿಮಿಟ್ ಇದೆ. ಒಬ್ಬ ಜವಾಬ್ದಾರಿಯುತ ಒಬ್ಬ ಮಂತ್ರಿಯಾಗಿ ತಾನು ಏನು ಹೇಳಿಕೆಗಳನ್ನ, ಯಾವ ವಿಚಾರದಲ್ಲಿ ಹೇಳಿಕೆಗಳನ್ನ ಕೊಡಬೇಕು ಅಂತ ಹೇಳೋದನ್ನ ಯೋಚನೆ ಮಾಡಿ ಹೇಳಿಕೆಯನ್ನ ಕೊಡಬೇಕಿತ್ತು. ಒಬ್ಬ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರ ಮಗನ, ರಾಷ್ಟ್ರೀಯ ಅಧ್ಯಕ್ಷನ ಮಗನಾಗಿ ಒಬ್ಬ ಜವಾಬ್ದಾರಿಯುತ ವ್ಯಕ್ತಿ ಯಾವ ಹೇಳಿಕೆಯನ್ನ ಕೊಡಬೇಕು ಅಂತ ಹೇಳೋದನ್ನ ಯೋಚನೆ ಮಾಡಬೇಕಿತ್ತು. ಇವತ್ತು ಯಾವ ಸಂಘಟನೆಗಳನ್ನ ಬ್ಯಾನ್ ಮಾಡಬೇಕು ಈ ದೇಶದಲ್ಲಿ ಅಂತ ಕೇಳಿದರೆ, ಅನೇಕ ವರ್ಷಗಳಿಂದ ಸೌಹಾರ್ದ ಶಾಂತಿಯುತವಾಗಿರ್ತಕ್ಕಂಥ ಭಾರತವನ್ನೇ ನಾಶ ಮಾಡ್ತೇವೆ ಅಂತ ಹೊರಟಿರ್ತಕ್ಕಂಥ ಮತೀಯವಾದ ಸಂಘಟನೆಗಳನ್ನ, ಇಸ್ಲಾಮಿಕ್ ಮೂಲಭೂತವಾದ ಸಂಘಟನೆಗಳನ್ನ ಬ್ಯಾನ್ ಮಾಡ್ತೇವೆ ಅಂತ ಹೇಳಿಕೆಯನ್ನ ಕೊಡಬೇಕಿತ್ತು. ಇವ್ರಿಗೆ ಹುಚ್ಚುತನ ಏನು ಅಂತ ಕೇಳಿದ್ರೆ, ತಾವು ಅಧಿಕಾರವನ್ನ ಪಡಿತೇವೆ ಅಂತ ಒಂದು ಕನಸಿನಲ್ಲಿ ಇವರಿದ್ದಾರೆ. ಆದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇವತ್ತಿಗೆ 100 ವರ್ಷವನ್ನ ತುಂಬ್ತಾ ಇದೆ. ಈ ಸಂಘವನ್ನ ಬ್ಯಾನ್ ಮಾಡ್ತೇವೆ ಅಂತ ಈಗಾಗಲೇ 2 ಸಲ ಬ್ಯಾನ್ ಮಾಡ್ತೇವೆ ಅಂತ ಹೇಳೋದನ್ನ ಉಲ್ಲೇಖವನ್ನ ಮಾಡಿದ್ದಾರೆ. ಇವರಿಗೆ ಏನು ಬಾಲಿಶ ಹೇಳಿಕೆ ಅಂತ ಕೇಳಿದ್ರೆ, 2 ಸಲ ಬ್ಯಾನ್ ಮಾಡಿ ಇವತ್ತು ಒಂದು ರಾಷ್ಟ್ರದಲ್ಲಿ ಮಾತ್ರ ಅಲ್ಲ, ಜಗತ್ತಿನಲ್ಲಿ ಉತ್ತುಂಗಕ್ಕೇರಿರ್ತಕ್ಕಂಥ ಒಂದು ಸಂಸ್ಥೆ ಇದ್ರೆ ಅದು ಕೇವಲ ಒಂದು ಸ್ತರ ಅಲ್ಲ, ವಿವಿಧ ಸ್ತರಗಳಲ್ಲಿ, ಬೇರೆ ಬೇರೆ ಸ್ತರಗಳಲ್ಲಿ ಅದು ಸಂಘ, ಧರ್ಮದ ಕಾರ್ಯ ಇರ್ಬೋದು, ರಾಷ್ಟ್ರದ ಕಾರ್ಯ ಇರ್ಬೋದು, ವಿದ್ಯಾರ್ಥಿ ಸಂಘಟನೆ ಇರ್ಬೋದು, ಕಿಸಾನ್ ಸಂಘಟನೆ ಇರ್ಬೋದು, ಕಾರ್ಮಿಕರ ಸಂಘಟನೆ ಇರ್ಬೋದು, ಈ ಎಲ್ಲವನ್ನ ಜೋಡಿಸಿಕೊಂಡು ರಾಷ್ಟ್ರ ಕಟ್ಟುವ ಕಾರ್ಯದಲ್ಲಿ ತೊಡಗಿಸಿಕೊಂಡಿರ್ತಕ್ಕಂಥ ಒಂದು ಸಂಘಟನೆ ಇದ್ರೆ ಅದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ನಮ್ಮ ಹೆಮ್ಮೆಯ ಸಂಘಟನೆ ಅದು. ಇವತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಬ್ಬ ಸ್ವಯಂ ಸೇವಕ ಪ್ರಚಾರಕ ಈ ರಾಷ್ಟ್ರದ ಪ್ರಧಾನಿಯಾಗಿ ಇಡೀ ಜಗತ್ತಿಗೆ ಸಂದೇಶವನ್ನು ಕೊಟ್ಟಿರ್ತಕ್ಕಂಥ ಏನು ಅಂತ ಕೇಳಿದ್ರೆ, ಭಾರತವನ್ನ ಸೂಪರ್ ಪವರ್ ರಾಷ್ಟ್ರವನ್ನಾಗಿ ನಿರ್ಮಾಣ ಮಾಡ್ತೇವೆ ಅಂತ ಸಂಕಲ್ಪದ ಮುಖಾಂತರ ಇವತ್ತು ಭಾರತ ಅಂತ ಹೇಳಿದ್ರೆ ಈ ದೇಶ ಮಾತ್ರ ಅಲ್ಲ, ಜಗತ್ತಿನಲ್ಲಿ ಭಾರತವನ್ನ ನೋಡ್ತಾ ಇರ್ತಕ್ಕಂಥ ಒಂದು ಸಂದೇಶವನ್ನು ಕೊಟ್ಟಿರ್ತಕ್ಕಂಥ ಒಬ್ಬ ಪ್ರಚಾರಕನಾಗಿ ಈ ದೇಶದ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಹೆಮ್ಮೆ ಇದ್ರೆ ಅದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಬ್ಬ ಕಾರ್ಯಕರ್ತ ಅಂತ ಹೇಳಿ ನಮಗೂ ಹೆಮ್ಮೆ ಇದೆ. ಈ ರಾಷ್ಟ್ರದ ಪ್ರಧಾನಮಂತ್ರಿಗಳು ಯಾರು ಅಂತ ಕೇಳಿದ್ರೆ, ಒಬ್ಳು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ RSS ನ ಸ್ವಯಂ ಸೇವಕಿಯಾಗಿ ವಿವಿಧ ಸ್ತರಗಳಲ್ಲಿ ಆ ಕಾಡು ಜನರ ಮಧ್ಯೆ ಕೆಲಸವನ್ನ ಮಾಡಿರ್ತಕ್ಕಂಥ ಒಬ್ಬ ಬಡ ಕುಟುಂಬದ ಒಬ್ಬಳನ್ನ ರಾಷ್ಟ್ರಪತಿಯನ್ನಾಗಿ ಮಾಡಿರ್ತಕ್ಕಂಥ ಹೆಮ್ಮೆ ಇದ್ರೆ ಅದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಇದೆ. ಬಿಟ್ರೆ ಈ ಕುಟುಂಬ ರಾಜಕಾರಣವನ್ನ ನಂಬಿಕೊಂಡು ಬಂದಿರತಕ್ಕಂಥ ಆ ಒಂದು ಕುಟುಂಬದ ಅಡಿಯಲ್ಲಿ ಅಡಿಯಾಳಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಅವರು ಎದುರು ಕೂತಾಗ ಇವರು ತಲೆಬಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಕಾಂಗ್ರೆಸ್ ಪಕ್ಷಕ್ಕಿರ್ತಕ್ಕಂಥದ್ದಲ್ಲ. ಅವ್ರು ಮಾಡಿರ್ತಕ್ಕಂಥದ್ದು, ಅವರು ಈ ರೀತಿ ಯಾವುದೇ ಒಂದು ಮಾಡಿರ್ತಕ್ಕಂಥ ಉದಾಹರಣೆಗಳಿಲ್ಲ. ಅದು ನೆಹರೂಯಿಂದ ಹಿಡಿದು ಇವತ್ತಿನ ರಾಹುಲ್ ಗಾಂಧಿಯ ತನಕ ಎಲ್ಲವೂ ಮಾಡಿರ್ತಕ್ಕಂಥ ಒಂದು ಕುಟುಂಬ ರಾಜಕಾರಣವನ್ನು ಮಾಡಿರ್ತಕ್ಕಂಥದ್ದು. ಇವತ್ತು ಕರ್ನಾಟಕದಲ್ಲೂ ಇವರು ಇದನ್ನೇ ಮಾಡ್ತಾ ಇರ್ತಕ್ಕಂಥದ್ದು. ಅದಕ್ಕೆ ಇವತ್ತು ಮಂಜುನಾಥ್ ಭಂಡಾರಿ ಅವರೊಬ್ರು MLC, ಪ್ರಬುದ್ಧ ರಾಜಕಾರಣಿ ಅಂತ ನಾವು ಗ್ರಹಿಸಿಕೊಂಡಿದ್ದೆವು. ಅವರು ಇವತ್ತು ದಕ್ಷಿಣ ಕನ್ನಡದಲ್ಲಿ ಬಂದು ಮತ್ತೆ ಅದನ್ನೇ ಹೇಳ್ತಾ ಇದ್ದಾರೆ. ಸ್ವಾಮಿ, ನಿಮ್ಮ ಸಿದ್ದರಾಮಯ್ಯನವರು ಹೇಳಿದ್ದಾರೆ ಹಿಂದುತ್ವದ ಫ್ಯಾಕ್ಟರಿ ದಕ್ಷಿಣ ಕನ್ನಡ ಅಂತ. ಆ ಹಿಂದುತ್ವದ ಫ್ಯಾಕ್ಟರಿಯಲ್ಲಿ ನೀವು ಈ ರೀತಿ ಬೆಂಕಿ ಹಾಕುವ ಕೆಲಸವನ್ನ ಮಾಡಿದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನ ಬ್ಯಾನ್ ಮಾಡುವುದು ನಿಮಗೆ ಅಷ್ಟು ಸುಲಭ ಅಲ್ಲ. ಅದು ಹಗಲು ಕನಸನ್ನ ನೀವು ಕಾಣ್ತಾ ಇದ್ದೀರಿ. ಆದ್ರೆ ನೆನಪಿಟ್ಟುಕೊಳ್ಳಿ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇವತ್ತು ಸುಮಾರು 40-50 ಸಂಘಟನೆಗಳನ್ನ ಮುಖಾಂತರ ಇಡೀ ದೇಶ ಕಟ್ಟುವ ಕೆಲಸವನ್ನ ಮಾಡ್ತಾ ಇದೆ. ನೂರಾರು ಸಾವಿರಾರು ಪ್ರಚಾರಕರು ಇವತ್ತು ಸಂತರುಗಳ ರೀತಿಯಲ್ಲಿ ರಾಷ್ಟ್ರದ ಕಾರ್ಯ, ಧರ್ಮದ ಕಾರ್ಯ, ವ್ಯಕ್ತಿ ನಿರ್ಮಾಣದ ಕೆಲಸವನ್ನ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮಾಡಿದೆ. ಮೂಲ ಶಬ್ದ ಏನು ಅಂತ ಕೇಳಿದ್ರೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇವತ್ತು ಮಾಡಿರ್ತಕ್ಕಂಥದ್ದು ಅದು ವ್ಯಕ್ತಿ ನಿರ್ಮಾಣದ ಕಾರ್ಯ. ಆ ವ್ಯಕ್ತಿ ನಿರ್ಮಾಣ ಕಾರ್ಯವನ್ನು ತಡೆಯುವಂತ ಶಕ್ತಿ, ಅದನ್ನು ವಿರೋಧಿಸುವಂತ ಶಕ್ತಿ ಜಗತ್ತಿನಲ್ಲಿ ಯಾವ ಸಂಘಟನೆಗೂ ಇಲ್ಲ, ಯಾವ ಪಕ್ಷಕ್ಕೂ ಇಲ್ಲ, ಯಾವ ವ್ಯಕ್ತಿಗೂ ಇಲ್ಲ. ಅದಕ್ಕೋಸ್ಕರ ನೀವು ಈ ರೀತಿಯ ಹುಚ್ಚುತನದ ಹೇಳಿಕೆಯನ್ನ ಇವತ್ತಿನಿಂದ ನಿಲ್ಲಿಸಬೇಕು. ಸುಮ್ಮನೆ ನೀವು ಯಾರೋ ಅಲ್ಪಸಂಖ್ಯಾತರ ಓಲೈಕೆಗೋಸ್ಕರ ಬೇರೆ ಏನು ಕೆಲಸವನ್ನ ಬೇಕಾದ್ರೆ ಒಳ್ಳೆ ಕೆಲಸವನ್ನ ಮಾಡಿ, ನಾವೇನು ಅಡ್ಡಿಪಡಿಸುವುದಿಲ್ಲ. ಅದನ್ನು ಬಿಟ್ಟು ಈ ರೀತಿ ಹುಚ್ಚುತನದ ಕೆಲಸವನ್ನ ಮಾಡಿದ್ರೆ ಇದಕ್ಕೆ ಸರಿಯಾಗಿರ್ತಕ್ಕಂಥ ಪ್ರತಿರೋಧವನ್ನ ಸಮಾಜ ಕೊಡ್ತದೆ. ಯಾಕಂದ್ರೆ ಸ್ವಯಂ ಸೇವಕ ಸಂಘ ನಿರ್ಮಾಣ ಮಾಡಿರ್ತಕ್ಕಂಥದ್ದು ವ್ಯಕ್ತಿ ನಿರ್ಮಾಣದ ಕೆಲಸ. ಒಬ್ಬ ವ್ಯಕ್ತಿ ಸ್ವಯಂ ಸೇವಕನಾಗಿ ರಾಷ್ಟ್ರ ಕಾರ್ಯವನ್ನ, ದೇಶಭಕ್ತಿಯನ್ನ ಹೆಚ್ಚು ಮಾಡೋದು ಹೇಗೆ, ರಾಷ್ಟ್ರಭಕ್ತಿಯನ್ನ ಹೆಚ್ಚು ಮಾಡೋದು ಹೇಗೆ, ರಾಷ್ಟ್ರ ನಿಷ್ಠೆಯನ್ನು ಹೆಚ್ಚು ಮಾಡೋದು ಹೇಗೆ ಅಂತ ಹೇಳೋದನ್ನ ಒಬ್ಬ ವ್ಯಕ್ತಿಗೆ ಕಲಿಸಿಕೊಟ್ಟಿದೆ ಹೊರತು ಕೆಟ್ಟ ಕೆಲಸವನ್ನ, ದೇಶದ್ರೋಹದ ಕೆಲಸವನ್ನ ನಮ್ಮ ಸಂಘಟನೆಗಳು ಯಾವತ್ತೂ ಕಲಿಸಿಕೊಟ್ಟಿಲ್ಲ. ಅದಕ್ಕೋಸ್ಕರ ಆ ಹುಚ್ಚುತನವನ್ನ ಬಿಟ್ಟು ಬಿಡಿ ಅಂತ ಹೇಳುವಂತಹ ಆಗ್ರಹವನ್ನ ಮತ್ತು ಖಡಾಖಂಡಿತವಾಗಿ ನೀವು ಈ ರೀತಿ ಮುಂದುವರೆದ್ರೆ ನಿಮಗೆ ಜನರೇ ಬುದ್ಧಿ ಕಲಿಸ್ತಾರೆ, ನೀವು ಆ ಅಧಿಕಾರದ ಹಗಲು ಕನಸನ್ನು ಬಿಟ್ಟು ಬಿಡಿ ಅಂತ ಹೇಳುವಂತ ಹೇಳಿಕೆಯನ್ನು ಈ ಸಂದರ್ಭ ಹೇಳಲಿಕ್ಕೆ ಕೊಡ್ತಾ ಇದ್ದೇವೆ. ಜೈ ಶ್ರೀರಾಮ್.
ಎಸ್, ಇದೀಗ ನಮ್ಮ ಜೊತೆಗೆ ಮಾತನಾಡೋದಕ್ಕೆ ವಿಶ್ವ ಹಿಂದೂ ಪರಿಷತ್ನ ಸಂಕಪ್ಪ ಗೌಡ ಅವರಿದ್ದಾರೆ. ಸೊ ಬನ್ನಿ ಅವ್ರ ಹತ್ರ ಮಾತಾಡ್ಸೋಣ. ಎಸ್ ಸರ್, ಕೇಂದ್ರದಲ್ಲಿ ಒಂದು ಕಾಂಗ್ರೆಸ್ ಸರ್ಕಾರಕ್ಕೆ ಬಂದ್ರೆ, ಅಂದ್ರೆ ಅಧಿಕಾರಕ್ಕೆ ಬಂದ್ರೆ RSS ಅನ್ನ ಬ್ಯಾನ್ ಮಾಡ್ತೇವೆ ಅನ್ನುವಂಥ ಒಂದು ಹೇಳಿಕೆಯನ್ನ ಸಚಿವರಾದಂತಹ ಪ್ರಿಯಾಂಕ ಖರ್ಗೆ ಅವರು ಕೊಟ್ಟಿದ್ದಾರೆ. ಸೊ ಈ ಒಂದು ಹೇಳಿಕೆಗೆ ನೀವೇನ್ ಹೇಳ್ತೀರಾ ಸರ್?
ಸಚಿವರಾದಂತಹ ಪ್ರಿಯಾಂಕ್ ಖರ್ಗೆ ಅವರು ಕೊಟ್ಟಂತಹ ಹೇಳಿಕೆ 100ಕ್ಕೆ 100 ಖಂಡನೀಯ. ಯಾಕಂದರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಎಂಬ ಒಂದು ಸಂಸ್ಥೆಯನ್ನು ಹುಟ್ಟು ಹಾಕಿದ್ದೇ ಅಂತ ಮಹಾತ್ಮರು. ಇವತ್ತು RSS ಇದ್ದ ಕಾರಣ ಈ ಭಾರತ ಭೂಮಿ ಇದೆ, ಭರತ ಭೂಮಿ ಇದೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ಇಂದಿರಾ ಗಾಂಧಿ ಇರುವಾಗಲೇ ಎಷ್ಟೋ ಬಾರಿ ಬ್ಯಾನ್ ಮಾಡಿದ್ದಾರೆ. ಬ್ಯಾನ್ ಮಾಡಿದ ನಂತರವೂ ನಾವು ಬಹಳಷ್ಟು ಚುರುಕಾಗಿ ಮತ್ತಷ್ಟು ಹಳ್ಳಿ ಹಳ್ಳಿಯಲ್ಲಿ ಕೂಡ ನಾವು ಅದನ್ನು ಮತ್ತಷ್ಟು ಶಾಖೆಗಳನ್ನು ತೆರೆಯುವುದಕ್ಕೆ ಸಾಧ್ಯ ಆಯಿತು. ಇವತ್ತು ರಾಜಕೀಯಕರಣಗೊಳಿಸುವುದು ಬೇರೆ, ಹಾಗಾಗಿ ನಾನು ರಾಜಕೀಯದ ಬಗ್ಗೆ ಮಾತನಾಡುವುದಿಲ್ಲ. ಇವತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಏನು ಮಾಡ್ತಾ ಇದೆ ನೋಡಿ. ಸ್ವಯಂ ಸೇವಕ ಸಂಘ ಅಂದರೆ ಏನು? ಒಬ್ಬ ವಾಲಂಟರಿಯಾಗಿ ಹೋಗಿ ಎಲ್ಲಿಯಾದರೂ ತೊಂದರೆಗಳಾದಾಗ, ಭೂಕಂಪಗಳಾದಾಗ ಅಲ್ಲಿ ಪ್ರಪ್ರಥಮ ಹಾಜರಾಗುವುದು ನಾವು ಸ್ವಯಂ ಸೇವಕರು. ಹಾಗಾಗಿ ಈಗ ನಮ್ಮ ಟೋಟಲ್ ಆಗಿ ಭಾರತ ದೇಶದಲ್ಲಿ RSS ಎಂಬುದೊಂದು ಸಂಘಟಿತ ಸಂಸ್ಥೆ, ಇದನ್ನು ಏನೂ ಮಾಡಲಿಕ್ಕೆ ಆಗುವುದಿಲ್ಲ. ಮಾಡಿದ್ರೂ ಕೂಡ ಅವರು ಪುನಃ ಪುಟಿದೇಳ್ತಾರೆ ಎಂಬ ಒಂದು ಭಾವನೆ ಇದೆ. ಇದು ಸತ್ಯವೂ ಹೌದು. ಹಾಗಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ಬ್ಯಾನ್ ಮಾಡಲಿಕ್ಕೆ ಇಂಥ ರಾಜಕಾರಣಿಗಳು ಇಳಿದ್ರೆ ನಾವು ಮತ್ತಷ್ಟು ಪುಷ್ಟಿಗೊಳ್ತೇವೆ, ಮತ್ತಷ್ಟು ನಮ್ಮ ಕಾರ್ಯಕರ್ತರನ್ನು ಹೆಚ್ಚಿಸಿಕೊಳ್ತೇವೆ. ಇಷ್ಟೇ.
ಈ ಬಗ್ಗೆ MLC Manjunath Bhandari ಅವರು ಕೂಡ ಉಡುಪಿಯಲ್ಲಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಪ್ರಿಯಾಂಕ ಖರ್ಗೆ ಅವರು ಹೇಳಿದಂತ ಹೇಳಿಕೆ ಸರಿ ಅನ್ನುವಂತಹ ಒಂದು ವಿಚಾರ.
ಒಬ್ಬ ರಾಜಕಾರಣಿಗಳಾದವರು, ಒಂದು ಸರ್ಕಾರ ಇದ್ದವರು ಸಮರ್ಥನೆ ಮಾಡುವುದಲ್ಲದೆ ತೆಗೊಳ್ಳಿಕ್ಕೂ ಹೋಗುವುದಿಲ್ಲ. ಯಾಕಂದ್ರೆ ಒಂದು ಸಂಘಟಿತ ಒಂದು ಸಮಾಜ, ಅದು ಒಂದು ಸಂಘಟಿತ ರಾಜಕಾರಣ. ಹಾಗಾಗಿ ಕೆಲವು ಹೇಳಿಕೆಗಳು ಖರ್ಗೆಯವರು ಕೊಟ್ಟಿದ್ದಾರೆ. ಈ ದೇಶವನ್ನ ಮತ್ತೊಂದು ದೇಶಕ್ಕೆ ಹೋಗಿ ತೆಗಳುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಉದಾಹರಣೆಗೆ ರಾಹುಲ್ ಗಾಂಧಿ ಅವರು ಹೇಳ್ತಾರೆ, ಯಾವುದೋ ಒಂದು ಪರದೇಶಕ್ಕೆ ಹೋಗಿ ಅಲ್ಲಿ ವಿಶ್ವವಿದ್ಯಾನಿಲಯದಲ್ಲಿ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾರೆ, ಕಾಶ್ಮೀರದಿಂದ ಕನ್ಯಾಕುಮಾರಿ ತನಕ ಪೆಟ್ರೋಲನ್ನು ಚೆಲ್ಲಿ ಆಗಿದೆ ಮೋದಿ, ಒಂದು ಕಿಡಿ ಹಾಕಿದ್ರೆ ಇಡೀ ಭಾರತ ದೇಶ ಭಸ್ಮ ಆಗ್ತದೆ ಅಂತ ಹೇಳಿದ್ದಾರೆ. ನೋಡಿ, ದೇಶ ನಮ್ಮದು, ಈ ದೇಶದ ಒಂದು ಪ್ರಜೆ, ಅದಲ್ಲದೆ ದೊಡ್ಡ ಒಂದು ರಾಷ್ಟ್ರೀಯ ಪಕ್ಷದ ಒಬ್ಬ ನೇತಾರ ನಮ್ಮ ದೇಶವನ್ನು ತೆಗಳುವಂತಹ ಒಂದು ಬುದ್ಧಿಹೀನ ಕೆಲಸ ಮಾಡುದಿದ್ರೆ ಇದಕ್ಕೆ ಏನು ಹೇಳೋಣ ನಾವು? ಹಾಗಾಗಿ ಎಲ್ಲರೂ ಮಾಡುದಿದ್ರೆ ಮಾಡಲಿ, ನಾವು ಅದನ್ನು ಇದು ಮಾಡ್ತೇವೆ, ನಮಗೇನು ತೊಂದರೆ ಇಲ್ಲ. ನಾವು ಮಾಡಿದರೆ ಮತ್ತೆ ಮತ್ತೆ 100ಕ್ಕೆ 100 ಪುನಃ ನಾವು ಹೇಳ್ತೇವೆ. ನಾವು ಈಗ ನಾವು ಸ್ವಲ್ಪ ನಮ್ಮ ಸಕ್ರಿಯತೆ ಕಡಿಮೆ ಇದೆ, ಇನ್ನು ನಾವು ಹೇಳ್ತೇವೆ, ನಾವು ಎದ್ದು ಪುನಃ RSS ಅನ್ನು ಬಲಪಡಿಸುವಂಥ ಒಂದು ವ್ಯವಸ್ಥೆ ಖಂಡಿತ ಎಳಿತೇವೆ ನಾವು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.